ಒಂದು ಪ್ರಣಾಳಿಕೆಯನ್ನು ಬಿಡುಗಡೆ ಮಾಡಲಿಲ್ಲ, ನಮಗೆ ಯಾವುದೇ ಅದರ ಬಗ್ಗೆ ತಲೆ ಕೆಡಿಸ್ಕೊಳ್ಳಿಲ್ಲ. ಇಷ್ಟರವರೆಗೆ ನಾವು ಇಷ್ಟರವರೆಗೆ ಹಾಕಿದ ಓಟು ಅದು ನನ್ನ ಲೆಕ್ಕದಲ್ಲಿ ಈಗ ನಷ್ಟವೇ ಆಗಿದೆ. ಅವರು ಅದಕ್ಕೆ ಲಾಭ ಇದಕ್ಕೆ ನಷ್ಟ ಅಂತ ಹೇಳುದು ಅವರದ್ದೊಂದು ಗಿಮಿಕ್, ಅದು ಅದು ಬಿಟ್ಟರೆ ಬೇರೆ ಏನಿಲ್ಲ. ಇನ್ನು ಚುನಾವಣೆ ಮುಗಿದ ನಂತರ ಐದು ವರ್ಷ ಅವರು ಸಿಗ್ತಾರಂತ ಯಾವ ಗ್ಯಾರಂಟಿ ಮೇಲೆ ನಾವು ಹೇಳುದು? ವಾಟಿಂಗ್ ಮಿಷಿನ್ನ ಕೊನೆಯ ಬಟನ್ ನೋಟಕ್ಕೆ ಚಲಾವಣೆ ಮಾಡೋದು.
ಈ ಬಾರಿ ಯಾವುದಕ್ಕೆ ನಿಮ್ಮ ಮತ ಮತ್ತೆ ಯಾಕೆ?
ನನ್ನ ಮತ ಈ ಬಾರಿ ನೋಟಕ್ಕೆ. ಯಾಕೆಂದರೆ ನಾನು ಮತ ಚಲಾಯಿಸಲು ಪ್ರಾರಂಭಿಸಿದ ನಂತರ ಪ್ರತಿ ವರ್ಷವನ್ನು ಮತ ಚಲಾಯಿಸಿದ್ದೇನೆ. ಆದರೆ ಪ್ರತಿ ವರ್ಷ ಚಲಾಯಿಸಿದ ಮತವು ಯಾವುದೇ ಪ್ರಯೋಜನಕ್ಕೆ ಬರಲಿಲ್ಲ. ಅದಕ್ಕಾಗಿ ನಾನು ಈ ಎರಡು ಎಲ್ಲ ಪಕ್ಷವನ್ನು ಬಿಟ್ಟು ಈ ಸಲ nota ಹಾಕುವ ನಾನು ಆಲೋಚನೆಯಲ್ಲಿದ್ದೇನೆ. ನೋಟಕ್ಕೆ ನಾನು ಓಟು ಹಾಕೋದು, ಮತ ಹಾಕೋದು.
ಯಾಕೆ nota?
ಯಾಕೆಂದರೆ ನಾನು ಯಾವುದೇ ಪಕ್ಷಗಳು ನಮಗೆ ಸೌಜನ್ಯ ಅನ್ನೋ ನಮ್ಮ ತಂಗಿಗೆ ನ್ಯಾಯ ಕೊಡಿ ದೊರಕಿಸ್ಕೊಂಡು ಕೊಡಿಲ್ಲ. ಆ ವಿಷಯದಲ್ಲಿ ಯಾವ ಪಕ್ಷಗಳು ನಮಗೆ ಒಂದು ಪ್ರಣಾಳಿಕೆಯನ್ನು ಬಿಡುಗಡೆ ಮಾಡಲಿಲ್ಲ, ನಮಗೆ ಯಾವುದೇ ಅದರ ಬಗ್ಗೆ ತಲೆ ಕೆಡಿಸ್ಕೊಳ್ಳಿಲ್ಲ. ಇಷ್ಟರವರೆಗೆ ನಾವು ಸುಮಾರೊಂದು ಎಂಟು ಹತ್ತು ತಿಂಗಳಿಂದ ನ್ಯಾಯದ ಬಗ್ಗೆ ಹೋರಾಟ ಮಾಡ್ತಿದ್ದೇವೆ. ನಮಗೆ ಎಷ್ಟರವರೆಗೆ ಅದ್ರ ಅದರ ಬಗ್ಗೆ ತಲೆಕೆಡಿಸಲಿಲ್ಲ. ಈಗ nota ಹಾಕ್ತೇವೆ ಅಂತ nota ಚಲಾವಣೆ ಬಂದ ನಂತರ, nota ನಾವು ಉಪಯೋಗಿಸಿದಂತ ಬಂದ ನಂತರ ಎಲ್ಲ ಪಕ್ಷಗಳು ತಲೆ ಕೆಡಿಸ್ಕೊಂತೀವಿ. ಅದಕ್ಕಾಗಿ ನಾವು ಈ ಸಲ ನೋಟಕ್ಕೆ ಓಟ್ ಹಾಕೋದು. ಯಾಕೆಂದರೆ ಈ ಸೌಜನ್ಯ ಅಂತ ಹೆಣ್ಣು ಮಗಳಿಗೆ ಒಂದು ನ್ಯಾಯ ದೊರಕಿ ಸಿಗ್ತದ ಅಂತ ಒಂದು ಕಾದು ನೋಡ್ಬೇಕಂತ ನಮ್ಮ ಆಸೆ.
nota ಮತದಾನ ಮಾಡಿದ್ರೆ ಬೇರೆ ಪಕ್ಷಕ್ಕೆ ಲಾಭ ಆಗ್ತದೆ ಅಂತ ಹೇಳ್ತಾ ಇದ್ದಾರೆ, ಅದ್ರ ಬಗ್ಗೆ ಏನ್ ಹೇಳ್ತಾರೆ?
ಬೇರೆ ಪಕ್ಷಕ್ಕೆ ಲಾಭ ಆಗ್ತದೆ ನಷ್ಟ ಆಗ್ತದೆ ನಮ್ಗೆ ಗೊತ್ತಿಲ್ಲ. ನಾವು ಇಷ್ಟರೊಳಗೆ ಹಾಕಿದ ಓಟು ಅದು ನನ್ನ ಲೆಕ್ಕದಲ್ಲಿ ಈಗ ನಷ್ಟವೇ ಆಗಿದೆ. ಈ ಅದಕ್ಕಾಗಿ ನಾವು ಈ ಸಲ ನೋಟಕ್ಕೆ ಹಾಕೋದು. ನಾವು ಯಾವ ಪಕ್ಷವನ್ನು ಬೆಂಬಲಿಸುವುದಿಲ್ಲ, ಯಾವ ಪಕ್ಷಕ್ಕೂ ವಿರೋಧ ಇಲ್ಲ. ಮೂರು ಪಕ್ಷ ಎರಡು ಎರಡು ಪಕ್ಷದಲ್ಲಿ ಯಾವುದೇ ಪಕ್ಷಕ್ಕೂ ನಮ್ದು ವಿರೋಧ ಇಲ್ಲ, ಯಾವುದು ಬರಲಿ. ಆದರೆ ನಾವು ಎಷ್ಟು ವರ್ಷ ಎಷ್ಟು ವರ್ಷ ಹಾಕಿದ ಮತದಾನ ಪ್ರಯೋಜನ ಇಲ್ಲದಾಗ ಆಗಿದೆ. ಈ ವರ್ಷ ಹಾಕೋ ನಾವು ಓಟಿಗೆ ಓಟು ನೋಟಕ್ಕೆ ತುಂಬ ಮಹತ್ವ ಇದೆ. ಅದಕ್ಕಾಗಿ ನಾವೆಲ್ಲರೂ, ನಾನು, ನನ್ನ ಕುಟುಂಬ, ನಮ್ಮ ಸಮಾಜವನ್ನು ಎಲ್ಲರೂ ನಾನು ಬೆಂಬಲಿಸಿದ್ದೇನೆ nota ಹಾಕ್ಬೇಕಂತ. ನೋಟವೇ ಖಂಡಿತ ಹಾಕೋದು.
ನೋಟದ ಬಗ್ಗೆ ನಿಮ್ಗೆ ಈ ಸೌಜನ್ಯ ಹೋರಾಟದಿಂದ ಗೊತ್ತಾಯ್ತಲ್ಲ, ಮೊದಲೇ ಗೊತ್ತಿತ್ತ?
ಅಲ್ಲ, ನೋಟದ ಬಗ್ಗೆ ನನಗೆ ಮೊದಲೇ ಗೊತ್ತಿತ್ತು. ಆದರೆ ಸೌಜನ್ಯ ಹೋರಾಟದ ನಂತರ ತುಂಬ ತಿಳುವಳಿಕೆ ಬಂತು, ಅದರಿಂದ ತುಂಬ ಮಾಹಿತಿ ಬಂತು. ಇಷ್ಟರೊಳಗೆ nota ಇತ್ತು ಅಂತ ನನಗೆ ಗೊತ್ತಿತ್ತು, ತಿಳುವಳಿಕೆ ಇತ್ತು, ಆದರೆ ಅದ್ರ ಅದರ ಮಹತ್ವ ತಿಳಿಲಿಲ್ಲ. ಈ ಈ ಸೌಜನ್ಯ ಪ್ರಕರಣದ ನಂತರ nota ಹಾಕಿದ್ರೆ ಏನು, ಅದು ನೋಟಕ್ಕೆ ಎಷ್ಟು ಬೆಂಬಲ ಇದೆ, nota ಹಾಕಿದ ಮಹತ್ವ ಏನು ಎಲ್ಲ ನನಗೆ ತಿಳ್ಕೊಂಡಿದೆ. ನಾನು ಅದರ ನೋಟದ ಬಗ್ಗೆ ಎಲ್ಲ ತಿಳುವಳಿಕೆ ತಿಳಿದು ನಾನೀಗ ಇದು ಮಾತಾಡ್ತಿದ್ದೇನೆ. ನೋಟಕ್ಕೆ ಮತ ಚಲಾಯಿಸುವಂತ ನಮ್ಮ ನನ್ನ ಆಲೋಚನೆ.
ಈಗ ಬೇರೆ ಪಕ್ಷದವರು ಹೇಳ್ತಾರೆ ನೋಟಕ್ಕಾಕಿದ್ರೆ ನಮ್ಗೆ ಹಿಂದೂಗಳಿಗೆ ಅನ್ಯಾಯ ಆಗ್ತದೆ, ಹಿಂದೂಗಳಿಗೆ ಬದುಕಲಿಕ್ಕೆ ಆಗುದಿಲ್ಲ ಅಂತ ಹೇಳ್ತಾರೆ, ಅದಕ್ಕೆ ಏನು ಹೇಳ್ತೀರಾ?
ಅದು ಅವರು ಮತದ ಮತದಾರರನ್ನು ಒಂದು ಮಂಗ ಮಾಡುವ ಅವರದ್ದೊಂದು ಉಪಾಯ, ಅದು ಬಿಟ್ಟರೆ ಬೇರೆ ಇಲ್ಲ. ಬುದ್ಧಿವಂತರು ಓಟ್ ಹಾಕುವ ಓಟ ಮತದಾನ ಬಂದ ನಂತರ ಮತದಾನ ಓಟ್ ಹಾಕೋರು ಅವರು ಅವರ ತಲೆ ಉಪಯೋಗಿಸಿ ಮಾತ್ ಮತ ಚಲಾಯಿಸೋದು. ಅವರು ಅದಕ್ಕೆ ಲಾಭ ಇದಕ್ಕೆ ನಷ್ಟ ಅಂತ ಹೇಳೋದು ಅವರದ್ದೊಂದು ಗಿಮಿಕ್ ಅದು, ಅದು ಬಿಟ್ಟರೆ ಬೇರೆ ಏನಿಲ್ಲ. ಯಾವುದೇ ಪಕ್ಷದ ಅಭ್ಯರ್ಥಿ ನಮಗೆ ಮನಸ್ಸಿಗೆ ಹಿಡಿಸದಿದ್ದರೆ, ಅವರ ಕೆಲಸ ಕಾರ್ಯ ನಮ್ಮ ವೈಖರಿ ನಮಗೆ ಹಿಡಿಸದಿದ್ದರೆ, ನಾವು ಮತವನ್ನು ನೋಟಕ್ಕೆ ಹಾಕುವ ಮುಖಾಂತರ ಯಾವುದೇ ವ್ಯಕ್ತಿ ನಮಗೆ ಇಷ್ಟ ಇಲ್ಲ ಅಂತ ಒಂದು ತಿಳಿಸ್ಬೋದು. ಆ ಹಕ್ಕನ್ನು ನಮಗೆ ಒಂದು ಸುಪ್ರೀಂ ಕೋರ್ಟ್ ಕೊಟ್ಟಿದೆ. ಅದಕ್ಕಾಗಿ ನೋಟವನ್ನು ಈ ಸಲ ಚಲಾಯಿಸ್ತೇವೆ. ಇನ್ನು ಐದು ವರ್ಷ ನಮಗೆ ಚುನಾವಣೆಗೆ ನಿಂತ ಅಭ್ಯರ್ಥಿಗಳು ನಮಗೆ ಅವರು ವಿಜಯಿ ಆದ ನಂತರ ನಮಗೆ ಸಿಗುವುದಿಲ್ಲ, ಅವರು ನಮಗೆ ಮಾತಾಡಲಿ ಸಿಗುವುದಿಲ್ಲ. ನಮ್ಮ ಸಮಸ್ಯೆಗಳಿಗೆ ಅವರ ಪರಿಹಾರ ಸಿಗಿ ಪರಿಹಾರ ಮಾಡಲಿಕ್ಕೆ ಅವರ ಕೈ ಸ್ಪಂದನೆ ಮಾಡಲಿಕ್ಕೆ ಅವರ ಹತ್ತಿರ ಹೋಗಲಿಕ್ಕೆ ಕಷ್ಟ, ಅವರು ಸಿಗುವುದಿಲ್ಲ ನಮಗೆ. ನಾವು ಕಳೆದ ಹನ್ನೆರಡು ವರ್ಷದಿಂದ ಈ ಒಂದು ಸೌಜನ್ಯ ಪ್ರಕರಣವನ್ನು ಪ್ರಕರಣಕ್ಕಾಗಿ ಎಷ್ಟು ಹೋರಾಟ ಮಾಡಿದ್ರೆ ಅವರು ಎಷ್ಟರವರೆಗೆ ಅದಕ್ಕೆ ನಮಗೆ ಒಂದು ನ್ಯಾಯ ಕೊಡಲಿಲ್ಲ. ಅದಕ್ಕಾಗಿ ಇಷ್ಟು ವರ್ಷ ನಾವು ಮಾಡಿದ ಅವರನ್ನು ಓಟು ವೇಸ್ಟೇ ಅದು.
ಇನ್ನು ಸಿಗ್ತಂತೆ ಅವರು.
ಇನ್ನೂ ಅವರು ಇನ್ನೂ ಚುನಾವಣೆ ಮುಗಿದ ನಂತರ ಐದು ವರ್ಷ ಅವರು ಸಿಗ್ತಾರಂತ ಯಾವ ಗ್ಯಾರಂಟಿ ಮೇಲೆ ನಾವು ಹೇಳುದು? ನಾನು ನನ್ನ ಕುಟುಂಬ ಹಾಗೂ ನಾನು ಎಲ್ಲ ನನ್ನ ಸಮಾಜವನ್ನು, ನಮ್ಮ ಬಾಂಧವರನ್ನು ಎಲ್ಲರನ್ನು ಹುರಿದುಂಬಿಸುವುದು, ಅವರಿಗೆ ಬೆಂಬಲ ಕೊಡದೆ ನೋಟಕ್ಕಾಗಿ. ಆದ ಅದಕ್ಕಾಗಿ ಈ ಸಲದ ಮತದಾನವನ್ನು ನಾವು ವಾಟಿಂಗ್ ಮಿಷಿನ್ನ ಕೊನೆಯ ಬಟನ್ ನೋಟಕ್ಕೆ ಚಲಾವಣೆ ಮಾಡೋದು.